Thirthahalli ಯಲ್ಲೂ ಸಹ ಪ್ರತಿಭಟನೆಗೆ ಬೆಂಬಲ ನೀಡಿ ಬೀದಿಗಿಳಿದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಈ ಪಶ್ಚಿಮ
ಶಾಸಕ ಆರಗ ಜ್ಞಾನೇಂದ್ರ ಸಹ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ವೈದ್ಯರಿಗೆ ರಕ್ಷಣೆ ನೀಡುವಂತೆ ಒತ್ತಾಯ ಮಾಡಿದ್ರು. ಅಲ್ಲದೆ ಅತ್ಯಾಚಾರದ ಆರೋಪಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಸಲ್ಲಿಕೆ ಮಾಡಿದರು.
ಕ್ರಿಮಿನಲ್ ಆಕ್ಟಿವಿಟೀಸ್ ಬಹಳ ಜಾಸ್ತಿ ಅಲ್ಲಿ. ಇದನ್ನ ನಿಯಂತ್ರಿಸಬೇಕಾದಂಥ ಒಂದು ಸರ್ಕಾರ ಮೊನ್ನೆ ನಡ್ಕೊಂಡಿದ್ದು ನೋಡಿದಾಗ ನಮ್ಗೆ ನಗು ಬಂತು. ಯಾಕಂದ್ರೆ ಮುಖ್ಯಮಂತ್ರಿಗಳು ಈ ಸಂದರ್ಭದಲ್ಲಿ, ಈ ಘಟನೆ ನಡೆದಂಥ ಸಂದರ್ಭದಲ್ಲಿ ಅವ್ರ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು, ನೋವಾಗಿರ್ತಕ್ಕಂಥ ಸಮುದಾಯಗಳಿಗೆ ಸಾಂತ್ವನ ಹೇಳಬೇಕು. ಕೊಡ್ಸೋದು ಯಾರು? ಒಂದು ಸರ್ಕಾರ ಸಾಕ್ಷಿಗಳನ್ನ ಸಂಗ್ರಹಿಸಬೇಕು, ಪೊಲೀಸ್ ನಾಗರಿಕರಿಗೆ ರಕ್ಷಣೆ ಕೊಡುವಂಥ ಸ್ಥಿತಿಯಲ್ಲಿ ಇಲ್ಲ. ಹಾಗಾಗಿ ಅಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರಿ ಅದನ್ನು ಕಂಟ್ರೋಲಿಗೆ ತಗೊಳ್ಬೇಕು ಮತ್ತು ಕ್ರಿಮಿನಲ್ಸ್ ಯಾರಿದ್ದಾರೆ ಅವ್ರನ್ನ ಮಟ್ಟ ಹಾಕುವಂಥ ಕೆಲಸ, ಅಲ್ಲಿಯ ಜನರಿಗೆ ನೆಮ್ಮದಿಯಿಂದ ಬದುಕುವಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅಂತೇಳಿ ನಾನು ಕೇಂದ್ರ ಸರ್ಕಾರದ ಹತ್ರ ಒತ್ತಾಯ ಮಾಡ್ತೇನೆ. ಏನು ನನಗೆ ಕೊಟ್ಟಿದ್ದೀರಿ ಈ ಮನವಿಯನ್ನು ನಾನು ಕೇಂದ್ರ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ ಇಲ್ಲಿ ಕಳಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ನೀವೆಲ್ಲ ಸೇರಿ ಈ ರೀತಿ ರಾಜ್ಯದಾದ್ಯಂತ, ದೇಶದಾದ್ಯಂತ ಎಲ್ಲ ಕಡೆಯೂ ನಡೀತಾ ಇದೆ. ಇದು ಖಂಡಿಸ್ಬೇಕು. ಸರ್ಕಾರ ಎಲ್ಲಿ ಎಡವಟ್ಟು ಮಾಡ್ತದೆ, ಫೇಲ್ ಆಗ್ತದೆ, ಅಲ್ಲಿ ನಾವು ಸಾರ್ವಜನಿಕರು ಜಾಗ ಉಳಿಸುವಂಥ ಪ್ರಯತ್ನ ಸರ್ಕಾರದಲ್ಲಿ ಇರೋರೇ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ನಮ್ಮೆಲ್ಲರಿಗೂ ಕೂಡ ಇದರಿಂದ ಅರ್ಥ ಆಗ್ತದೆ. ಆದ್ರಿಂದ ಇದೊಂದು ಅಮಾನುಷವಾದಂಥ ಹೇಯವಾದಂಥ ಕೃತ್ಯ ಇದು. ಯಾಕಂದ್ರೆ ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥವ್ರು, ವೈದ್ಯಕೀಯ ಸಿಬ್ಬಂದಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ರಾತ್ರಿ ಹಗಲು ಅವರು ಡ್ಯೂಟಿ ಮಾಡಬೇಕಾಗ್ತದೆ, ಧೈರ್ಯವಾಗಿ ಕೆಲಸ ಮಾಡಬೇಕಾಗ್ತದೆ. ನಮ್ಮ ಆರೋಗ್ಯಾಧಿಕಾರಿಗಳು ಗಣೇಶ್ ಭಟ್ರು ಹೇಳಿದಾಗೇನೆ ನಮ್ಮ ಸ್ಥೈರ್ಯನೇ ಕುಂದೋಗ್ತದೆ ಈ ಸಂದರ್ಭದಲ್ಲಿ. ಆ ರೀತಿಯ ಒಂದು ವ್ಯವಸ್ಥೆ ಆಯಿತು. ಯಾವ ಕಾರಣಕ್ಕೂ ಇದು ಬಿಡಬಾರ್ದು. ಮೊನ್ನೆ ನಿನ್ನೆ ಹೈಕೋರ್ಟ್, ಪಶ್ಚಿಮ ಬಂಗಾಳದ ಹೈಕೋರ್ಟ್ ಹೇಳಿದೆ, ಛೀಮಾರಿ ಹಾಕಿದೆ.